ಛತ್ತೀಸ್ಗಢ, ಛತ್ತೀಸ್ ಎಂದರೆ ಹಿಂದಿಯಲ್ಲಿ 36. ಇಲ್ಲಿ 36 ಕೋಟೆಗಳಿರುವ ಕಾರಣಕ್ಕೆ ಈ ಹೆಸರು ಬಂದಿದೆ. ಈ ರಾಜ್ಯದ ಇತಿಹಾಸ 1000 ವರ್ಷಕ್ಕೂ ಹಳೆಯದಾಗಿದೆ. ಭಗವಾನ್ ರಾಮ, ಲಕ್ಷ್ಮಣ ಹಾಗೂ ಸೀತಾಮಾತೆಗೆ ತಮ್ಮ ವನವಾಸದಲ್ಲಿ ಛತ್ತೀಸ್ಗಢನ ಭೂಮಿ ಅತೀ ಇಷ್ಟವಾದ ಕಾರಣಕ್ಕೆ ಅವರು 14 ವರ್ಷದ ವನವಾಸದಲ್ಲಿ 10 ವರ್ಷ ಇಲ್ಲಿರುವ ದಂಡಕವನದಲ್ಲಿ ಕಳೆದಿದ್ದರು. ಛತ್ತೀಸ್ಗಢ ಭಾರತದ 20% ಕಬ್ಬಿಣ, 36% ತವರ, 18% ಕಲ್ಲಿದ್ದಲನ್ನು ಕೊಡುತ್ತದೆ. ಅದಕ್ಕಾಗಿ ಇಲ್ಲಿ ವೇದಾಂತ್, ಟಾಟಾ ಹಾಗೂ ಜಿಂದಾಲ್ನಂಥ ದೊಡ್ಡ ದೊಡ್ಡ ಉಕ್ಕಿನ ಸ್ಥಾವರಗಳಿವೆ. ಛತ್ತೀಸ್ಗಢ ಇಡೀ ದೇಶಕ್ಕೆ 10% ಸೋಯಾಬೀನ್, 10% ಬಿದಿರು, 7% ಒಣದ್ರಾಕ್ಷಿ, 20% ಅಕ್ಕಿ ನೀಡುತ್ತದೆ. ಅದಕ್ಕಾಗಿಯೇ ಇದನ್ನು ರೈಸ್ ಬಾಲ್ ಆಫ್ ಇಂಡಿಯಾ ಎಂದು ಕರೆಯಲಾಗುತ್ತಿತ್ತು. ಭಾರತದ ಭತ್ತದ ಬಟ್ಟಲು ಎನ್ನುತ್ತಿದ್ದರು. ಛತ್ತೀಸ್ಗಢ ಭಾರತದ ಗಿಡಮೂಲಿಕೆಗಳ ರಾಜ್ಯವಾಗಿದೆ. ಏಕೆಂದರೆ ದೇಶಕ್ಕೆ 40% ಔಷಧೀಯ ಗಿಡಮೂಲಿಕೆಗಳು ಇಲ್ಲಿಂದ ಸಿಗುತ್ತವೆ. ಇವುಗಳಿಂದ ಚವನ್ ಪ್ರಾಶ್ ಹಾಗೂ ತಿರುಪುಲಾ ಚೂರ್ಣದಂಥ ಔಷಧಿ ತಯಾರಾಗುತ್ತವೆ. 13% ಖನಿಜಗಳು ಸಿಗುತ್ತವೆ. ಇಡೀ ಜಗತ್ತಿಗೆ ಸನಾತನ ಧರ್ಮದ ಪ್ರಚಾರ ಮಾಡಿದ ಸ್ವಾಮಿ ವಿವೇಕಾನಂದರ ಆಧ್ಯಾತ್ಮಿಕ ಜೀವನ ಛತ್ತೀಸ್ಗಢದಿಂದಲೇ ಪ್ರಾರಂಭವಾಗಿತ್ತು. ಧನ್ಯವಾದಗಳು.